230 ಪ್ರಶ್ನೆಗಳ ಪೈಕಿ 95 ಪ್ರಶ್ನೆ ಉತ್ತರ ಕೊಟ್ರೆ ಇನ್ ಮಿಕ್ಕಿದ 100 ಹೆಚ್ಚು ಕಡಿಮೆ 140 ಪ್ರಶ್ನೆಗಳು ಎಲ್ಲಿ ಹೋಗುತ್ತೆ, ಯಾವಾಗ ಸಿಗುತ್ತೆ ನಮ್ಗೆ?
135.
ಈಗ
ಯಾಕೆ ಇಲಾಖೆಗಳು ಇದನ್ನ ಗಂಭೀರವಾಗಿ ತಗೊಳ್ಳೋದಿಲ್ಲ?
ಇಲ್ಲ
235ರಲ್ಲಿ 95ರಲ್ಲಿ.
ಈಗ ಉತ್ತಮ ಸಲಹೆ ಕೊಟ್ಟಿದ್ದೀರಿ. ನಾನು ಸರ್ಕಾರಕ್ಕೆ ಅದನ್ನು ಅದು ಕೊಡ್ಲಿಕ್ಕೆ ಹೇಳ್ತೇನೆ.
ಇಲ್ಲ,
ಅದಕ್ಕಾಗಿ ನಾನು ಲಾಸ್ಟ್ ಟೈಮ್ ನಮ್ಮ ಡೆಪ್ಯೂಟಿ ಸ್ಪೀಕರ್ ನೇತೃತ್ವದಲ್ಲಿ ನಾವೊಂದು ಕಮಿಟಿ ಮಾಡಿದ್ದೇವೆ.
ಸನ್ಮಾನ್ಯ
ಏನಾದರೂ ನಾವು ಅಸೆಂಬ್ಲಿ ಆದ ನಂತರ ಕೂಡ ಅವರಿಗೆ ಬರದಿದ್ದಲ್ಲಿ ಆ ಶಾಸಕ ಅವರಿಗೆ ಏನಾದರೂ ಬರೆದು ಕೊಟ್ರೆ ಅಧಿಕಾರಿಗೆಲ್ಲ ಕರೆಸಿಕೊಂಡು ಮುಂದೆ ಕೂತ್ಕೊಂಡು ಏನು ಕಾರಣ ತಿಳಿಕೊಂಡು ಅದನ್ನು ಅವರನ್ನು ಜವಾಬ್ದಾರಿ ಕೊಡ್ಲಿಕ್ಕೆ ಆ
ಅಲ್ಲ ಸಭಾಧ್ಯಕ್ಷ, ನಾನು
ಅಧ್ಯಕ್ಷರೇ,
ಕಮಿಟಿ ಮಾಡಿದೆ.
ತಮ್ಮ ಮೂಲಕ ಕೇಳ್ಕೊಳ್ಳೋದೇನು ಅಂದ್ರೆ, ಕ್ವಶನ್ ಇದೆಯಲ್ಲ, ಕ್ವಶನ್
ಅಧ್ಯಕ್ಷರೇ, ಮುಂಚೆ
ಅವ್ರು
ಹಾಕೋದು,
ಎಲ್ಲ ರಿಪ್ಲೈ ಬರ್ತಾ ಇತ್ತು.
ಮಾತಾಡ್ಲಿ ಕೃಷ್ಣಪ್ಪರವರೇ, ಅವ್ರು ಮಾತಾಡ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ, ನಾವು ಕ್ವಶನ್ ಹಾಕೋದು ಇದೊಂದು ಸದಸ್ಯರ ಹಕ್ಕಿದು.
ಕರೆಕ್ಟ್.
ನಾವು ಏನೋ ಬೇಕಾಬಿಟ್ಟಿ ಕ್ವಶನ್ಗಳಾಕಲ್ಲ. ನಮ್ಗೆ ಮಾಹಿತಿ ಕೊಡಕ್ಕೆ ಇಲಾಖೆಗಳು ತಯಾರಿಲ್ಲದೆ ಇದ್ರೆ ಇದು ಸದನಕ್ಕೆ ತೋರಿಸೋ ಒಂದು ಅಗೌರವ, ಅವಮಾನ. ಸೊ ಅಧಿಕಾರಿಗಳಿಗೆ ನೀವು ತಾಕೀದ್ ಮಾಡ್ಬೇಕು ಸರ್. ಇದು ಕ್ವಶನ್ 235ರಲ್ಲಿ 95ರಲ್ಲಿ.
ಅತ್ಯಂತ ಹಿರಿಯ
ಇಲ್ಲ, ಸರ್ಕಾರದ ಗಂಭೀರವಾಗಿ ಅದನ್ನು ತಗೊಳ್ಬೇಕು. ಕೆಲವೊಂದು
ಶಾಸಕರು ಬಹಳ ಗಂಭೀರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಅಧ್ಯಕ್ಷರೇ, ನಾನು ಸಂಸದೀಯ ವ್ಯವಹಾರಗಳ ಸಚಿವನಾಗಿ ಹೇಳೋದಕ್ಕೆ ಬಯಸ್ತೇನೆ. ಈ ವಿಷಯವನ್ನು ನಾವು ಹಲವಾರು ಇತರ ವೇದಿಕೆಗಳಲ್ಲೂ ಕ್ಯಾಬಿನೆಟ್ ಮೊದಲು ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರ ಏನಿದೆ ಅದನ್ನು ಸರಿಯಾದ ಸಮಯಕ್ಕೆ ಮುಟ್ಟಿಸೋದಕ್ಕೆ ಎಲ್ಲ ವ್ಯವಸ್ಥೆ ಆಗಬೇಕು. ಆಮೇಲೆ ಅವತ್ತು ನಾನು ಸಂಸದೀಯ ಸಚಿವನಾಗಿ ನಮ್ಮ ಶಾಸಕ ಸ್ನೇಹಿತರಿಗೆ ತಿಳಿಸಿದ್ದೇನೆ, ಶಾಸನಸಭೆ ಮುಗಿದ ಮೇಲೆ ಒಂದು ತಿಂಗಳದ ಒಳಗಾಗಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕಳಿಸುವಂಥ ವ್ಯವಸ್ಥೆಯನ್ನು ನಾವು ಸರ್ಕಾರದವರು ಮಾಡ್ತೀವಿ. ಒಂದು ವೇಳೆ ಯಾವುದಾದರೂ ಪ್ರಶ್ನೆಗೆ ಉತ್ತರ ಕಳಿಸದೇ ಇರುವಂಥ ಸಂದರ್ಭ ಬಂದಾಗ ಅದನ್ನು ಯಾಕೆ ಕಳಿಸೋದಕ್ಕೆ ಆಗಿಲ್ಲ ಅನ್ನುವಂಥದ್ದು ವರದಿಯನ್ನು ಸಹಿತ ಸ್ಪೀಕರ್ಗೆ ಹಾಗೂ ಕೌನ್ಸಿಲ್ ಅಧ್ಯಕ್ಷರಿಗೆ ತಿಳಿಸ್ತಕ್ಕಂಥ ಒಂದು ಹೊಸ ಪರಿಪಾಠವನ್ನು, ಈ ಹೊಸ ಜವಾಬ್ದಾರಿಯನ್ನು ಪಾರ್ಲಿಮೆಂಟರಿ ಅಫೇರ್ಸ್ ಶಾಖೆ ತೆಗೆದುಕೊಳ್ತದೆ.
ಸಬ್ ಕಮಿಟಿ ಮಾಡಿ.
ಅಷ್ಟೇ ಅಲ್ಲ, ಸ್ಪೀಕರ್ಗೆ ಹಾಗೂ ಕೌನ್ಸಿಲ್ ಚೇರ್ಮನ್ರಿಗೆ ವರದಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಸಹಿತ ನಮ್ಮ ಸಂಸದೀಯ ವ್ಯವಹಾರ ಇಲಾಖೆಯವರು, ಇಲ್ಲಿವರೆಗೆ ಇದು ಇರಲಿಲ್ಲ.
ಓಕೆ, ಇಲ್ಲ,
ನೀವು ಈ ಸಂಸದೀಯ ವ್ಯವಹಾರದ ಸಚಿವರಾಗಿ ಕೆಲಸ ಮಾಡಿದವರು, ಈ ಜವಾಬ್ದಾರಿ ನಾವು ತಗೋತಿದ್ದಿಲ್ಲ. ಆದರೆ ಸರ್ಕಾರವಾಗಿ ಈಗ ತೆಗೆದುಕೊಳ್ತಕ್ಕಂಥ ಒಂದು ಪ್ರಸಂಗ ಅಂತ ಹೇಳಿ ನನಗೆ ಅನಿಸ್ತು. ಆ ಜವಾಬ್ದಾರಿ ತಗೊಂಡಿದ್ದೇವೆ. ಈಗೇನು ನಾ ಹೇಳಿದೆ ಹಾಗೆ ಮಾಡ್ತೀವಿ.
ಒಂದು ಹೇಳ್ತೀರಾ ನಾವು ಜವಾಬ್ದಾರಿ ತಗೊಂಡಿದ್ದೀವಿ ಸಂಸದೀಯ ವ್ಯವಹಾರ ಸಚಿವರಾಗಿ.
ಅಧ್ಯಕ್ಷರೇ,
ಸ್ಪೀಕರ್ ಅವರು ಹೇಳಿದ್ರು, ಡೆಪ್ಯೂಟಿ ಸ್ಪೀಕರ್ ನಿಂತು ಮಾಡ್ದ. ನೀವು ಒಂದು ತಿಂಗಳ ಒಳಗಾಗಿ ಕೊಡಬೇಕು ಅಂತ ಇದಾರಲ್ಲ, ಶಾಸನ ಸಭೆ ನಡೆಯುವಾಗ ಕೊಡ್ಬೇಕು. ನಾವು ಕ್ವಶನ್ ಹಾಕೋದೆ ಇವಾಗ ಅದನ್ನೊಂದು ಸ್ಟಾರ್ಟ್ ಕ್ವಶನ್ ಆಗಿದ್ರೆ, ಅದು ಸ್ಟಾರ್ಟ್ ಕ್ವಶನ್ ಆಗಿದ್ರೆ ಅವಳು ಒಂದು ತಿಂಗಳಾದ ಒಳಗಡೆ ಕೊಡಿಸ್ತಾ ಇದ್ರಾ?
ಸರ್, ಈಗ
ಅದಕ್ಕೆ ಯಾಕೆ ಆದ್ಯತೆ? ಒಂದು ತಿಂಗಳ ಒಳಗಡೆ ಕೊಡಿಸ್ಬೇಕು ಅಂತಂದ್ರೆ ಇದು they are showing scant respect for the house, for the members.
will discuss. ಇಲ್ಲ, ಅದನ್ನ ಸ್ವಲ್ಪ ಡಿಸ್ಕಸ್ ಮಾಡುವ.
ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದೇ ನಿಮಿಷ.
ಒಂದ್ ಸೆಕೆಂಡ್.
ಈಗ ನನಗೆ ಈ ಸದನದಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ. ಇವತ್ತು ನಿನ್ನೆ ಯಾರೋ ಪ್ರೆಸ್ ಮೀಟ್ ಮಾಡಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು 24 ಕೊಲೆ ಮಾಡಿದ್ದಾರೆ ಅಂತೇಳಿ ಮಾಡಿದ್ದಾರೆ. ಅದಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ನನಗನ್ಸುತ್ತೆ ಏನ್ ನಡೀತಾ ಇದೆ ಇಲ್ಲಿ?
ಆಯ್ತು, ಒಂದ್ ಸೆಕೆಂಡ್. ಈಗ ಪ್ರಶ್ನೋತ್ತರ ಮುಗೀಲಿ.
ಅಲ್ಲಲ್ಲ,
ಪ್ರಶ್ನೋತ್ತರ ಮುಗೀತು,
ಅಲ್ಲ, ಈಗ ಮಂತ್ರಿ ಬಂದಿದ್ದಾರೆ, ರೆವಿನ್ಯೂ ಮಿನಿಸ್ಟರ್ ಅವರು, ಅದು ಮುಗಿಸ್ಬಿಡುವ.
ಅವ್ರು ಓದ್ಬಿಟ್ರಲ್ಲ ಇದ್ರದ್ದು. ಅಲ್ಲ, ಸದನದಲ್ಲಿ
ಲಿಖಿತ ಉತ್ತರ ಮಂಡನೆ ಮಾಡಿದ್ದಾರೆ, ಪ್ರಶ್ನೋತ್ತರ
ಅದಾದ್ಮೇಲೆ ಮಾಡಂಗಿಲ್ಲ ನೀವು
ಅಲ್ಲ, ಚರ್ಚೆ ನಡೀತಾ ಇದೆ ಅಷ್ಟೇ.
ಮುಗುದಿಲ್ಲ.
ಸರ್.
ಮೆಂಬರ್ಸ್ ಇದ್ದಾರೆ ಅಲ್ಲ,
ಯಾವತ್ತಾದ್ರೂ ಹಿಂಗಾಗಿದೆಯಾ? ಯಾವತ್ತೂ ಹಿಂಗಾಗಿಲ್ಲ. ಲಿಖಿತ ಮೂಲಕ ಹೇಳಿದ್ಮೇಲೆ ಪಾಟೀಲ್ರೆ ನೀವೇ ಹೇಳಿ, ಹೊಸ ಸಂಪ್ರದಾಯ ಹುಟ್ಟಾಕಕ್ ಹೋಗ್ಬೇಡಿ ದಯವಿಟ್ಟು.
ಲಿಖಿತವಾಗಿ ಮಂಡನೆ ಮಾಡಿದ್ದಾರೆ ಅಲ್ಲ. ಸದಸ್ಯರ ಹಿತದಲ್ಲಿ ನಂದೊಬ್ಬಂದಲ್ಲ, ಸದಸ್ಯರಿಗೆ 8 ಸ್ಟಾರ್ ಕ್ವೆಶ್ಚನ್ ಇದೆ, ಅವರು ಮೆಂಬರ್ಸ್ ನೋಡ್ಬೇಕಲ್ವ.
ಹೊಸ ಸಂಪ್ರದಾಯ ಬೇಡ. ಕೆ ಸುರೇಶ್ ಕುಮಾರ್ ಅವರು ಅಲ್ಲ, ಕೃಷ್ಣ ಅವರೇ, ಎಂದಾನ ಹಿಂಗಾಗಿದ್ರೆ ಹೇಳ್ಬಿಡಿ, ಇಂಥದ್ದು ದಿನ ಹಿಂಗಾಗಿತ್ತು ನಾವು ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಕ್ವಶನ್ ಅವರ್ ಮುಕ್ತಾಯ ಅಧ್ಯಕ್ಷರೇ, ಕ್ವಶನ್ ಪ್ರಶ್ನೋತ್ತರ
ಒಂದ್ಸರಿ ಹೇಳಿದ್ಮೇಲೆ ಕ್ವಶನ್ ಅವ್ರು ಮುಗಿದಿದೆ ಅಂತ ಹೇಳಿದ್ಮೇಲೆ ಲಿಖಿತ ಆದ್ಮೇಲೆ ಇದು ಬರೋ ಅಂತದ್ದು.
ಅಧ್ಯಕ್ಷರೇ, ದಯವಿಟ್ಟು ಅವಕಾಶ ಮಾಡಿಕೊಡ್ಲಿ ಅಧ್ಯಕ್ಷ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಸರ್, ನಾನು ಏನ್ ಹೇಳ್ತಾ ಇದ್ದೇನೆ ಕೇಳಿಸ್ಕೊಂಡು ಹೇಳಿ.
ಸಭಾಧ್ಯಕ್ಷರು ಶೂನ್ಯ ವೇಳೆಯ ಪ್ರಶ್ನೆಗಳು ಅಂತ ರೈಸ್ ಮಾಡಿದ್ರು.
ಇಲ್ಲ ಸರ್,
ಆಮೇಲೆ ಲಿಖಿತ ಪ್ರಶ್ನೆಗಳು ಜ್ಞಾಪಕ ಬಂದು ಎಚ್ ಕೆ ಪಾಟೀಲ್ ಅವರು ನಿಂತ್ಕೊಂಡು ಉತ್ತರ ಕೊಟ್ಟರು. ಶೂನ್ಯ ವೇಳೆ ಬರೋದು ಯಾವಾಗ? ಕ್ವಶನ್ ಅವರ್ ಮುಗಿದ್ಮೇಲೆ.
ಲಿಖಿತ ಪ್ರಶ್ನೆಗಳನ್ನ ಮಂಡನೆ ಮಾಡಿ ಅಂತ ಹೇಳಿದ್ದಾರೆ.
ನೋ ನೋ ನೋ, ಅದಕ್ಕಿಂತ ಮುಂಚೆ ಶೂನ್ಯ ವೇಳೆ ಪ್ರಸ್ತಾಪ ಆಗಿದ್ದು.
ನಾನು ಬರೋವಾಗ ಕೇಳಿಸ್ಕೊಂಡಿದ್ದು ಲಿಖಿತ
ಈಗ
ಆಯ್ತು ಸರ್, ಇವಾಗ ನೀವು
ನಾಳೆಗೆ ಹಾಕೊಳ್ಳಿ,
ಪ್ರಶ್ನೆಗಳನ್ನ.
ಬಂದಿದ್ದೀರಾ.
ನಾಳೆಗೆ ಸರ್, ನಾಳೆಗೆ.
ಒಂದ್ ನಿಮಿಷ ಸರ್, ಹೇಳೋದಾದ್ರೂ ಕೇಳಿಸ್ಕೊಳ್ಳಿ ಸರ್. ನನಗೇನಿಲ್ಲ, ಇದು ಸದಸ್ಯರಿಗೋಸ್ಕರ ಅವರ ಹಕ್ಕುಗಳಿಗೆ ಗೌರವಿಸೋದಕ್ಕೋಸ್ಕರ ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ.
ಹಂಗಿದೆಯಮ್ಮ ರೂಲ್ಸ್ ಏನಾನ?
ನೀವು ಬೇಡವೇ ಬೇಡ ಅಂತ ಹೇಳಿದ್ರೆ ಏನಿಲ್ಲ, ಇದರಲ್ಲಿ ನಂದೇನಿಲ್ಲ.
ಅಧ್ಯಕ್ಷರೇ,
ಯಾಕಂದ್ರೆ ಪ್ರಶ್ನೆ ಕೇಳಿರೋರು ಶಾಸಕರು, ಅವ್ರಿಗೆ ಉತ್ತರ ಕೊಡೋದು ನಮ್ ಕರ್ತವ್ಯ. ಅದಕ್ಕೆ ಅವಕಾಶ ಕೇಳ್ತಾ ಇದ್ದೇನೆ.
ಏ ನಿಲ್ಲಿ, ಕೂತ್ಕೊಳ್ಳಿ ನೀವು.
ನಾನೇನು ಅವರ ತೀರ್ಮಾನಕ್ಕೆ ನಂದು ಇದಿಲ್ಲ, ತಕರಾರಿಲ್ಲ. ಸದಸ್ಯರು ಪ್ರಶ್ನೆ ಕೇಳೋರಿದ್ದಾರೆ, ಸರ್ಕಾರ ಉತ್ತರ ಕೊಡೋ ಜವಾಬ್ದಾರಿ ಇದೆ, ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ಆಯ್ತು, ಕೂತ್ಕೊಳ್ಳಿ. ಈಗ ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಸನ್ಮಾನ್ಯ ಕಂದಾಯ ಸಚಿವರು ಉತ್ತರ ಹೇಳಬೇಕನ್ನೋದಕ್ಕೆ ವಿರೋಧ ಪಕ್ಷದ ನಾಯಕರು ಸ್ವಲ್ಪ ಮಟ್ಟಿನ ತಕರಾರು ಮಾಡಿದರು. ನಾನು ವಿರೋಧ ಪಕ್ಷದ ನಾಯಕರು ಹೇಳಿದ್ರೊಳಗೇನು ಅರ್ಥನೇ ಇಲ್ಲ, ಅಂತ ನಾನು ಹೇಳಲ್ಲ, ಆ ಅರ್ಥ ಇದೆ. ಆದರೆ ಈ ಸಂದರ್ಭದಲ್ಲಿ ಮಾನ್ಯ ಕಂದಾಯ ಸಚಿವರ ಗ್ರೂಪು, ನೆಕ್ಸ್ಟ್ ಗ್ರೂಪ್, ಇವತ್ತಿಂದ ಏನು ಎ ಗ್ರೂಪ್ ಇದೆ, ಇದು ಮತ್ತೆ ಬರ್ಲಿಕ್ಕೇ ಇಲ್ಲ ಸೋಮವಾರ, ಮುಂದಿನ ಸೋಮವಾರ.
ಹೌದು.
ಆ ಹಿನ್ನೆಲೆಯೊಳಗ ವಿಶೇಷ ಸಂದರ್ಭ ಅಂತ ತಿಳ್ಕೊಂಡು ತಾವು ಏನು ಭಾವಿಸ್ಕೊಂಡಿದ್ದೀರಿ, ಕಂದಾಯ ಸಚಿವರು ಉತ್ತರ ಕೊಟ್ಟರೆ ಇಷ್ಟು ಜನ ಶಾಸಕರಿಗೆ, 8 ಜನ ಶಾಸಕರಿಗೆ ಅನುಕೂಲ ಆಗ್ತದೆ. ಅದನ್ನ ದಯಮಾಡಿ ಪರಿಗಣಿಸಬೇಕು ಅಂತ ಕೇಳ್ತೀನಿ.
ಈಗ ಅಲ್ಲ, ಈಗ ಕ್ವಶನ್ ಅವರ್ ಕೂಡ ಒಂದು ಇಂಪಾರ್ಟೆಂಟ್. ಬೇರೆ ಕಾರ್ಯಕ್ರಮ ಸಚಿವ ಟೈಮ್ ಬರ್ಲಿಕ್ಕೆ ಆಗ್ಲಿಲ್ಲ. ಅಲ್ಲ ಅಲ್ಲ, ನಮ್ಗೆ ಅರ್ಥ, ನೀವೆಲ್ಲೊಂದು ವಿಚಾರ ಅರ್ಥ ಆಯ್ತು. ಒಂದು ಏನಂತ ಹೇಳಿದ್ರೆ, ಆ ಸಬ್ಮಿಷನ್ಗೆ ಒಂದು ಆ ಲಿಖಿತ ಮೂಲಕವಾಗಿ ಅದು ಚರ್ಚೆ ಆಗ್ತಾ ಇತ್ತು. ಎರಡನೇದು, ಈಗ ನಾಳೆ ನಾಡಿದ್ದು ಕೊಡು ಅಂತ ಹೇಳಿದ್ರೆ ಆ ಒಂದು ಗ್ರೂಪ್ ಅವತ್ತು ಮತ್ತೆ ನೆಕ್ಸ್ಟ್ ವೀಕ್ ಅಲ್ಲಿ ಬರುವುದಿಲ್ಲ. ಆದಾಗ ನಿಮ್ಮೆಲ್ಲ ಸಹಮತಿಯೊಂದಿಗೆ ಒಂದು ಅವಕಾಶ ಕೊಡುವ ಈಗ.
ಸರ್.